ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಓಲೆಮಠದ ಶ್ರೀ anand devaru ಜೋಳಿಗೆ ಹಿಡಿದು ಮನೆ ಮನೆಗಳಿಗೆ ಪಾದಯಾತ್ರೆ ನಡೆಸಿ ಗ್ರಾಮಸ್ಥರಿಂದ ದುಶ್ಚಟಗಳ ಭಿಕ್ಷೆಯನ್ನ ಬೇಡಿದರು. ಡಿಸೆಂಬರ್ ಹತ್ತೊಂಬತ್ತರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ. ದುಶ್ಚಟಕ್ಕೆ ಅಂಟಿಕೊಂಡಿರುವ ಗ್ರಾಮದ ಕೆಲವರನ್ನ ದುಶ್ಚಟಗಳಿಂದ ಬಿಡಿಸುವ ಸಂಕಲ್ಪದೊಂದಿಗೆ ಕಳೆದ ಡಿಸೆಂಬರ್ ಹದಿನೈದರಿಂದ ಡಿಸೆಂಬರ್ ಹತ್ತೊಂಬತ್ತರವರೆಗೆ ಅಭಿಯಾನವನ್ನ ಆಯೋಜನೆ ಮಾಡಿದ್ರು. ಇಂದು ಡಿಸೆಂಬರ್ ಹತ್ತೊಂಬತ್ತರಂದು ಮತ್ತೆ ಗ್ರಾಮದಲ್ಲಿ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎನ್ನುವ ಹೆಸರಿನಲ್ಲಿ ವ್ಯಸನಮುಕ್ತ ಸಮಾಜಕ್ಕಾಗಿ ಓಲೆಮಠದ ಶ್ರೀ anand devaru ಜೋಳಿಗೆ ಅಭಿಯಾನ ನಡೆಸಿದ್ರು. ಜೋಳಿಗೆಯಲ್ಲಿ ತಂಬಾಕು, ಗುಟ್ಕಾ ಸೇರಿದಂತೆ ಮಾದಕ ವಸ್ತುಗಳನ್ನು ಹಾಕಿ ವ್ಯಸನಮುಕ್ತ ಜೀವನ ನಡೆಸಿ ಅಂತ ಭಕ್ತರಿಗೆ ಪ್ರೇರೇಪಣೆಯನ್ನ ನೀಡಿದ್ರು. ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಹಾಗೂ ರುದ್ರಾಕ್ಷಿ ಧಾರಣ ಕಾರ್ಯಕ್ರಮದ ಮೂಲಕ ಶ್ರೀಗಳು ಗ್ರಾಮದಲ್ಲಿ ಬೆಳಗ್ಗೆ ಜೋಳಿಗೆ ಹಿಡಿದು ಪಾದಯಾತ್ರೆಯನ್ನ ನಡೆಸಿದ್ರು. ತಾಯಂದಿರು ಶ್ರೀಗಳಿಗೆ ಆರತಿ ಬೆಳಗಿ ಪಾದಪೂಜೆ ಸಲ್ಲಿಸುವ ಮೂಲಕ ಭಕ್ತಿಯನ್ನ ಸಮರ್ಪಣೆ ಮಾಡಿದ್ರು. ಬೀಡಿ, ಸಿಗರೆಟ್ ಸೇದುವುದು, ಗುಟ್ಕಾ, ತಂಬಾಕು, ಮಾವಾ ಎಂಬ ಮಾದಕ ಪದಾರ್ಥಗಳು ಹಾಗೂ ಸಾರಾಯಿ ಈ ಎಲ್ಲ ವಸ್ತುಗಳನ್ನು ಶ್ರೀಗಳ ಜೋಳಿಗೆಗೆ ಹಾಕಿ ದುಶ್ಚಟಗಳನ್ನು ತ್ಯಜಿಸುವುದಾಗಿ ಶ್ರೀಗಳಿಗೆ ಕೆಲವರು ವಚನವನ್ನ ನೀಡಿದರು. ಗ್ರಾಮದ ಪ್ರತಿ ಅಂಗಡಿಗಳಿಗೆ ಹಾಗೂ ಮನೆ ಮನೆಗಳಿಗೆ ತೆರಳಿದ ಶ್ರೀಗಳು ಜೋಳಿಗೆ ಒಡ್ಡಿ ದುಶ್ಚಟಗಳನ್ನು ತ್ಯಜಿಸುವಂತೆ ಕೇಳಿಕೊಂಡ್ರು. ಶ್ರೀಗಳ ಅಭಿಯಾನಕ್ಕೆ ಸ್ಪಂದಿಸಿದ ಕೆಲವರು ಗುಟ್ಕಾ, ತಂಬಾಕು ಮತ್ತು ಇತರೆ ಗುಟ್ಕಾ ಪ್ಯಾಕೆಟ್ಗಳನ್ನು ಹಾಗೂ ಸಾರಾಯಿ ಪ್ಯಾಕೆಟ್ಗಳನ್ನು ಜೋಳಿಗೆಗೆ ಹಾಕಿ ದುಶ್ಚಟ ಬಿಡುವ ಸಂಕಲ್ಪ ಮಾಡಿದರು. ಭಕ್ತರಿಗೆ ರುದ್ರಾಕ್ಷಿ ನೀಡುವ ಮೂಲಕ ಸ್ವಾಮಿಗಳು ವ್ಯಸನ ಮುಕ್ತ ಜೀವನಕ್ಕೆ ಶುಭ ಕೋರಿದರು. ಕಳೆದ ನಾಲ್ಕು ದಿನಗಳಿಂದ ಗ್ರಾಮದಲ್ಲಿ ಬೆಳಗ್ಗೆ ಪ್ರತಿ ಮನೆ ಮನೆಗಳಿಗೆ ತೆರಳಿ ಸದ್ಭಾವನಾ ಪಾದಯಾತ್ರೆಯನ್ನು ಕೈಗೊಂಡರು. ದುಶ್ಚಟಗಳಿಗೆ ದಾಸರಾಗಿರುವವರಿಗೆ ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಅನ್ನೋ ಜೋಳಿಗೆ ಹಿಡಿದು ವ್ಯಸನಮುಕ್ತ ಸಮಾಜ ಜಾಗೃತಿಗಾಗಿ ಅಭಿಯಾನವನ್ನು ನಡೆಸಿದರು. ಜೊತೆಗೆ ಗ್ರಾಮದಲ್ಲಿ ಪ್ರತಿದಿನ ರಾತ್ರಿ ಪ್ರವಚನದ ಮೂಲಕ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕೂಡ ಶ್ರೀಗಳು ಹಮ್ಮಿಕೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದ ಧರಪ್ಪ ಮಂಟೂರ್, ಬಸಪ್ಪ ಮಂಟೂರ್, ನಾಗಪ್ಪ ಸೊನ್ನದ್, ಬಸಪ್ಪ ಮಾಳಿ, ಧರಪ್ಪ ಮರನೂರ್, ದುಂಡಪ್ಪ ಬಾಡ್ಗಿ, ಮುತ್ತಣ್ಣ ಮೇತ್ರಿ, ಸದಾಶಿವ್ ಗೊಂಗಗೋಳ್, ನಾಗಪ್ಪ ಮೇತ್ರಿ, ಸೂರಪ್ಪ ಹೆಗಡೆ, ರಾಜು ಮೇತ್ರಿ ಸೇರಿದಂತೆ ಇತರರು ಪ್ರಮುಖರು ಉಪಸ್ಥಿತರಿದ್ದರು.
ಅಲ್ಲಿ ತಗೋರಿ ಅವು ಅಷ್ಟು ಅದಾವ. ಇನ್ನು ಮುಂದೆ ಅವು ಮಾರಂಗೇ ಇಲ್ಲ ಅವು. ತಂಬಾಕು ಅವ ಇವು. ಹ್ಞೂ, ಈಗ ಕೈ ಹಾಕ್ರಿ ಜೋಳಿಯಾಗ. ನಾ ಹೇಳ್ದಂಗೆ ಹೇಳ್ರಿ. ಇನ್ನು ಮುಂದೆ
ಮನಿ.
ನಮ್ಮ ಅಂಗಡಿಯಲ್ಲಿ ಯಾವ ವ್ಯಸನಗಳನ್ನು ಮಾರುವುದಿಲ್ಲ.
ನಮ್ಮ ಅಂಗಡಿಯಲ್ಲಿ ಯಾವ ವ್ಯಸನಗಳನ್ನು ಮಾರುವುದಿಲ್ಲ.
ನೀವು ಎಲ್ಲವನ್ನು ನಿಮ್ಮ ಜೋಳಿಗೆಗೆ ಹಾಕುತ್ತಿದ್ದೇನೆ.
ಎಲ್ಲವನ್ನು ನಿಮ್ಮ ಜೋಳಿಗೆ ಹಾಕುತ್ತೇನೆ.
ಹಾಂ, ಶುಭವಾಗಲಿ. ಇನ್ನು ಮುಂದೆ ಒಟ್ಟ ಮಾರಬೇಡ್ರ. ಮತ್ತು ನಾ ದಿನ ಬರ್ತೀನಿ ಊರಿಗೆ, ಎಲ್ಲ ನೋಡ್ತಿರ್ತೀನಿ.
ಹಾಂ ಹಾಂ.
ಇಲ್ಲೇನು ಮಾರಂಗಿಲ್ಲ, ಮಾರಂಗಿಲ್ಲ ಅಲ್ರಿ. ಹಾಂ, ಹೇಳ್ಯಾರ.